Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ನಿನ್ನೆ ವ್ಲಾಗ್ ನೋಡಿದ್ರೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ, ನಮ್ಮ ಚಿಕ್ಲಿ ಹೊಳೆ ವ್ಲಾಗ್. ಆ್ಯಂಡ್ ಇವತ್ತು ಅಷ್ಟೇ ನಾವು ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಮತ್ತೆ ಪುನಃ ನಾವು ಮೂರು ಜನ ಬೈಕಲ್ಲಿ ರೈಡ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಬಂದು ನಿನ್ನೆ ಹೋಗಿದ್ದು ಶಾರ್ಟ್ ಟ್ರಿಪ್, ಇದು ಬಂದು ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಇರೋದು. ಸೊ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ ಮೂರು ಜನ, ನಾನು, ಅಪ್ಪು, ಸುಷ್ಮಾ. ಸೊ ಎಲ್ಲರೂ ರೆಡಿ ಆಗಿದ್ದಾರೆ ನೋಡಿ. ಅಪ್ಪು ಬಾ. Hi Sushma. Hi hi Appu. So ಬನ್ನಿ, ನಾನು ನಿಮ್ಮನ್ನ ನಾವು ಹೋಗ್ತಾ ಇರೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ. ಬಾಯ್ ಬಾಯ್. ಆ್ಯಕ್ಚುಲಿ ನಾವು ಹೋಗುವಾಗ ಹಾರಂಗಿ ಕಡೆ ಹೋದ್ವಿ. ಹಾರಂಗಿ ಬ್ರಿಡ್ಜ್ ಮೇಲೆ ಬಿಡ್ತಾರೆ ಏನೋ ಗೊತ್ತಿರಲಿಲ್ಲ. ಅರ್ಪಿತನ ಫ್ರೆಂಡಿಗೆ ಕಾಲ್ ಮಾಡಿ ಕೇಳಿದಾಗ ಬಿಡ್ತಿದ್ದಾರೆ ಇವತ್ತು ಅಂತ ಹೇಳಿದ್ರು. ಸೊ ಅವತ್ತು ಹಾಗೆ ಹೋದ್ವಿ. ಆ್ಯಂಡ್ ನಾವು ಹೋಗಿದ್ದು ನೆಕ್ಸ್ಟ್ ಡೇಯಿಂದ ಫುಲ್ ಬ್ರಿಡ್ಜ್ ಮೇಲೆ ನೀರು ಬರ್ತಿದೆ, ಅಷ್ಟು ನೀರು ಬಿಟ್ಟಿದ್ದಾರೆ. ಆ್ಯಂಡ್ ನೋಡಿ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಹೋಗುವಾಗ ಸ್ವಲ್ಪ ಪಿರಿ ಪಿರಿ ಮಳೆ ಇತ್ತು, ಜಾಸ್ತಿ ಮಳೆ ಅನಿಸ್ಲಿಲ್ಲ ಸೋಮಪೇಟೆ ರೋಡಲ್ಲಿ. ಸೊ ನಾವೀಗ ಹೋಗ್ತಾ ಇದ್ದೀವಿ. ಮನೆಯಿಂದ ಹೊರಟಾಗಲೇ ಮಧ್ಯಾಹ್ನ ಆಗಿತ್ತು. ಅಷ್ಟೊತ್ತಿಗಾಗಲೇ ತುಂಬ ಮಳೆ ಬಂದು ನಿಂತಿತ್ತು, ಸ್ವಲ್ಪ ಪಿರಿ ಪಿರಿ ಮಳೆ ಬರ್ತಾನೆ ಇತ್ತು. ಆ್ಯಂಡ್ ಸ್ವಲ್ಪ ದೂರ ಹೋದ್ಮೇಲೆ ಫುಲ್ ರೋಡೇ ಕಾಣ್ತಿರ್ಲಿಲ್ಲ, ಅಷ್ಟು ಫಾಗ್ ಇತ್ತು ಅವತ್ತು ಅಲ್ಲಿ. ಸೊ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಹೋಗ್ತಾ ಇರೋ ಡೆಸ್ಟಿನೇಷನ್ ಯಾವುದು ಅಂದರೆ ಮಲ್ಲಳ್ಳಿ ಫಾಲ್ಸ್. ಸೊ ಮಲ್ಲಳ್ಳಿ ಫಾಲ್ಸ್ ಅಂತೂ ಈ ಮಳೆಗಾಲದಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಅದು. ಮಲ್ಲಳ್ಳಿ ಫಾಲ್ಸ್ಗೆ ಹೋಗುವಾಗ ಈ ಥರ ಒಂದು ಪುಟ್ಟ ಜರಿ ಸಿಗುತ್ತೆ ಅಲ್ಲಿ, ತುಂಬ ಚೆನ್ನಾಗಿರುತ್ತೆ. ರೋಡ್ ಸೈಡೇ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ. ಅಲ್ಲಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಫಾಗ್ ಫುಲ್ಲು ಬೆಟ್ಟದ ಮೇಲೆ ಫಾಗ್ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು ಆ ಜರಿ ನೋಡಿಕೊಂಡು. ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು ಸುಷ್ಮಾ ಮತ್ತು ಅರ್ಪಿತಾ, ನಾನು ಜರಿ ನೋಡೋಕೆ ನಿಂತಿದ್ದಾಗಲ್ಲೇ. ಆ್ಯಂಡ್ ಈಗ ಬಂದ್ವಿ ಮಲ್ಲಳ್ಳಿ ಫಾಲ್ಸ್ ಹತ್ರ. ಫುಲ್ಲು ರಶ್ಶು, ಸಖತ್ತು ಜನ. ಯಾಕೆಂದರೆ ಈಗ ಮಳೆಗಾಲ ಮತ್ತು ಡ್ಯಾ ಡ್ಯಾಮ್ಗಳು ತುಂಬಿದೆ ಮತ್ತು ಫಾಲ್ಸ್ ಎಲ್ಲ ಫುಲ್ಲು ನೀರಿದೆಯಲ್ಲ, ಸೊ ಹಾಗಾಗಿ ತುಂಬಾ ಜನ ಇದ್ದರು. ಸೊ ನಾವೀಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಟೂರಿಸ್ಟ್ಗಳು ಬಂದಿದ್ದಾರೆ ಅಂತ. ತುಂಬ ವೆಹಿಕಲ್ ಪಾರ್ಕಿಂಗ್ ಮಾಡೋಕ್ಕೆ ಸಖತ್ ಲೇಟ್ ಆಗುತ್ತೆ, ಅಷ್ಟು ಜನ ಇದ್ದಾರೆ. ಆ್ಯಕ್ಚುಲಿ ಮೇಲಿಂದನೇ ತುಂಬ ಚೆನ್ನಾಗಿರುತ್ತೆ ವ್ಯೂ. ಮತ್ತು ಇಲ್ಲಿ ಗ್ರಿಲ್ಸ್ಗಳು ಈಗ ರೀಸೆಂಟಾಗಿ ಹಾಕಿರೋದು, ಮೀನ್ಸ್ ಒಂದು ಟೂ ಇಯರ್ಸಿಂದ. ಮೊದಲೆಲ್ಲ ಈ ಥರ ಯಾವುದೇ ಥರ ಗ್ರಿಲ್ಸ್ ಏನೂ ಇರಲಿಲ್ಲ, ಸೇಫ್ಟಿನೇ ಇರಲಿಲ್ಲ. ಆ್ಯಂಡ್ ತುಂಬ ಜನ ನೀರಲ್ಲಿ ಆಟಾಡೋಕೆ ಹೋಗಿ ತುಂಬ ಜನ ಅಲ್ಲಿ ನೀರಲ್ಲಿ ಸತ್ತೋಗಿರೋರು ಇದ್ದಾರೆ ಆ್ಯಂಡ್ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ತುಂಬ ಈಗ ಸೇಫ್ಟಿ ಮಾಡಿದ್ದಾರೆ. ಸೊ ಮೇಲಿಂದನೇ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ಕೆಳಗಡೆ ತುಂಬ ಸ್ಟೆಪ್ಸ್ ಇಳಿದು ಹೋಗಬೇಕು. ಕೆಳಗೆ ಹೋದ್ರಂತೂ ಸ್ವರ್ಗ ಅಂತಲೇ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ.
ಅಲ್ಲಿ ಹೋದಾಗ ಅಷ್ಟು ಮಳೆ ಇರಲಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಫಾಲ್ಸ್ ಅಂತೂ. ನಾವು ಹೋಗಿದ್ದ ವೀಕಲ್ಲಿ ಸ್ವಲ್ಪ ಕಡಿಮೆನೇ ಇತ್ತು ನೀರು. ಆ್ಯಂಡ್ ಅದ್ರ ನೆಕ್ಸ್ಟ್ ವೀಕ್ ಈ ವೀಕ್ ಅಂತೂ ತುಂಬಿ ಹರಿತಿದೆ ನೀರು, ಅಷ್ಟೂ ನೀರು ಬಂದಿದೆ. ತುಂಬ ಮಳೆ ಆಗಿದೆ, ಸೊ ಹಂಗಾಗಿ ಫುಲ್ಲು ನೀರು ಬಂದ್ಬಿಟ್ಟಿದೆ. ಸೊ ನೋಡಿ ಈ ಟೈಮಲ್ಲೇ ತುಂಬ ಚೆನ್ನಾಗಿರುತ್ತೆ ಮಲ್ಲಳ್ಳಿ ಫಾಲ್ಸ್. ಅದು ಬಿಟ್ಟರೆ ಬೇರೆ ಟೈಮಲ್ಲೂ ಹೋಗ್ಬೋದು. ನಾವು ಈ ಥರ ಸೀಸನ್ ಅಲ್ಲದೆ ಇರೋ ಟೈಮಲ್ಲೂ ಹೋಗಿದ್ದೀವಿ, ನೀರಲ್ಲೆಲ್ಲ ಆಟಾಡಿದ್ದೀವಿ ಮೊದಲೆಲ್ಲ. ಬಟ್ ಇತ್ತೀಚೆಗೆ ತುಂಬ ಕಡಿಮೆ ಹೋಗಿರಲಿಲ್ಲ. ಆ್ಯಂಡ್ ಒಂದು ಫೋರ್ ಇಯರ್ಸ್ ಆದಮೇಲೆ ಇವತ್ತೇ ಹೋಗಿರೋದು ನಾವು. ಅಲ್ಲಿ ಕೆಳಗಡೆ ಫುಲ್ ಕಾಣ್ತಾನೆ ಇರಲಿಲ್ಲ, ಅಷ್ಟು ಫಾಗ್ ಇತ್ತಲ್ಲಿ, ತುಂಬ ಚೆನ್ನಾಗಿತ್ತು. ನೋಡಿ ಫಾಗ್ ಎಷ್ಟು ಕವರ್ ಆಗಿದೆ ಅಂತ, ಅಲ್ಲಿ ನೀರು ಹರಿತಾ ಇರೋದು ಕಾಣ್ತಾ ಇಲ್ಲ. ಆ್ಯಂಡ್ ತುಂಬ ಜನ ಕೆಳಗಡೆ ಹೋಗ್ತಾ ಇದ್ರು, ಸ್ವಲ್ಪ ಜನ ಮೇಲ್ಗಡೆಯಿಂದನೇ ನಿಂತಿದ್ರು ನೋಡ್ತಾ.
ಆಕ್ಚುಲಿ ನಾನು ಅರ್ಪು ಇಬ್ಬರೇ ಹೋಗ್ತಾ ಇದೀವಿ. ಸುಷ್ಮಂಗೆ ಕಾಲ್ ನಡುಗ್ತಿದೆ ಅಂತ ಬರ್ತಾ ಇಲ್ಲ, ಅವ್ರ ಮೇಲ್ಗಡೆನೆ ಉಳ್ಕೊಂಡ್ರು. ತುಂಬಾ ಸ್ಟೆಪ್ಸ್ ಇದೆ, ತುಂಬಾ ಇಳಿಬೇಕು. ಸೊ ನಾನು ಅಪ್ಪು ಇಬ್ಬರೇ ಹೋಗ್ತಾ ಇದೀವಿ ನೋಡಿ. ಸುಮಾ ವ್ಯೂ ನೋಡಿ ಇಲ್ಲಿಂದ ಹೇಗೆ ಕಾಣುತ್ತೆ. ಹೌದು,
ಫಾಲ್ಸ್ ಹತ್ರ ಹೋಗೋ ಜೋಶಲ್ಲಿ ಫುಲ್ಲು ಓಡ್ಕೊಂಡು ಹೋದ್ವಿ, ಫಾಸ್ಟಾಗಿ ನಡ್ಕೊಂಡೆಲ್ಲ ಹೋದ್ವಿ ನಾನು ಅಪ್ಪು. ಆಮೇಲೆ ಆ ಕಡೆಯಿಂದ ಬರತ್ತಿಗೆ ಯಪ್ಪ ಹೆಂಗೆ ಹತ್ತೋದು ಅನ್ನಂಗಾಗಿತ್ತು, ಅಷ್ಟೊಂದು ಸ್ಟೆಪ್ಸ್ ಇದೆ. ಮತ್ತು ತುಂಬ ಜಾರ್ತಾ ಇತ್ತು, ಮತ್ತು ಲೀಚ್ಗಳು ಜಾಸ್ತಿ, ಅದು ಬೇರೆ ಭಯ. ತುಂಬ ಜನದ ಕಾಲ್ಗೆಲ್ಲ ಹತ್ಕೊಬಿಟ್ಟಿತ್ತು, ಅದು ಸಖತ್ತು ರಕ್ತ ಕುಡಿಯುತ್ತೆ, ಆಮೇಲೆ ಬಿದ್ಮೇಲೆ ತುಂಬ ಉರಿಯುತ್ತೆ.
ಅಲ್ಲಿ ನೋಡಿ ದೂರದಲ್ಲಿ ನೀರು ಹರ್ಕೊಂಡು ಹೋಗ್ತಾ ಇರೋದು ಕಾಣ್ತಾ ಇದೆ. ಅಂಡ್ ತುಂಬಾನೇ ಫಾಗ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಇದು. ಅಂಡ್ ಇಲ್ಲಿ ದೂರದಿಂದ ಒಂದ್ ಮನೆ ಕಾಣ್ತಿತ್ತು ಅಲ್ಲಿ ಬೆಟ್ಟದ ಮೇಲೆ, ಅದು ಇವಾಗ ಕಾಣ್ತಾ ಇಲ್ಲ, ಯಾಕೆಂದ್ರೆ ಫಾಗ್ ಅಲ್ಲಿ ಫುಲ್ ಕವರ್ ಆಗಿದೆ ಅದು. ಫಾಲ್ಸ್ ನೋಡಿ ಈ ರೀತಿ ಕಾಣುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಫಾಲ್ಸ್ ಅಂತೂ. ಅಪ್ಪು
ಮೊದಲೆಲ್ಲ ಇದು ಯಾವುದೇ ಥರ ಗ್ರಿಲ್ಸ್ ಏನೂ ಇರಲಿಲ್ಲ. ಸೊ ನಾವು ಸ್ಟೆಪ್ಸ್ ಇಳಿಯುವಾಗಲೂ ಏನೂ ಗ್ರಿಪ್ ಇರಲಿಲ್ಲ. ಆ್ಯಂಡ್ ಈಗ ನೋಡಿ ಇದೆಲ್ಲ ಮಾಡಿದ್ದಾರೆ, ಸೇಫ್ಟಿ ಅಂತೂ ತುಂಬ ಚೆನ್ನಾಗಿದೆ. ಫಾಲ್ಸ್ ಹತ್ರ ಹೋಗೋಕ್ಕಾಗಲ್ಲ, ಜಸ್ಟ್ ದೂರದಿಂದ ನೋಡ್ಬೋದು. ಅಂತೂ ತುಂಬ ಜನ ಮೇಲ್ಗಡೆ ಎಲ್ಲ ಹತ್ತಿ ಹೋಗ್ತಾ ಇದ್ರು ಸೈಡಲ್ಲಿ. ಆ್ಯಂಡ್ ಈ ಥರ ಬ್ರಿಡ್ಜ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಅನಿಸ್ತಿತ್ತು. ಹತ್ರದಿಂದ ನೋಡ್ತಾ ಅದ್ರದ್ದು ನೀರು ಫುಲ್ಲು ಫೇಸ್ಗೆಲ್ಲ ಬೀಳ್ತಾ ಇತ್ತು, ಒಂಥರ ಮಳೆ ಥರ ಎರ್ಚಲ್ ಬರ್ತಾ ಇತ್ತು, ತುಂಬ ಚೆನ್ನಾಗಿತ್ತು.
ಅಲ್ಲಿಯ ನೀರು ಸೌಂಡು ಮತ್ತು ಅಲ್ಲೊಂದು ಹುಳದ್ದು ಸೌಂಡ್ ಬರುತ್ತೆ, ಆ ಸೌಂಡ್ ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಂದ ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ ನನಗೂ ಅರ್ಪುಗೂ. ಬಟ್ ಏನು ಮಾಡೋದು, ಸುಷ್ಮಾ ಆಲ್ರೆಡಿ ಪಾಪ ಮೇಲ್ಗಡೆ ವೆಯ್ಟ್ ಮಾಡ್ತಾಯಿದ್ರು, ಅವರೊಬ್ಬರೇ ಎಷ್ಟು ಅಂತ ವೆಯ್ಟ್ ಮಾಡ್ತಾರೆ ಅಂತ ಬೇಗನೆ ಹೊರಟ್ಬಿಟ್ವಿ. ಆ್ಯಂಡ್ ಈಗ ನೋಡಿ ನಾವು ಅಲ್ಲೇ ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ, ಮ್ಯಾಗಿ ಎಲ್ಲ ತಿಂದ್ವಿ. ಹುಚ್ಚು ಮಳೆ ಎಲ್ಲ ಅವಾಗ, ಸೊ ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ರೈನ್ ಕೋಟ್ ಎಲ್ಲ ಹಾಕ್ಕೊಂಡು ಮೊಬೈಲೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದ್ವಿ. ಬರ್ತಾ ಮತ್ತೆ ಪುನಃ ನಾವು ಹಾರಂಗಿ ಕಡೆನೇ ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು ಇವತ್ತಿನ ಟ್ರಿಪ್ ಅಂತೂ, ತುಂಬ ಚೆನ್ನಾಗಾಯಿತು. ನಮಗೆ ಒಂಥರ ಟಯರ್ಡ್ ಅನಿಸ್ಲಿಲ್ಲ, ಸಖತ್ ಚೆನ್ನಾಗಿತ್ತು. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.